ಎರಡು ರಾಷ್ಟ್ರೀಯ ಪಕ್ಷಗಳ ಎದುರು ಸಮರ್ಥವಾಗಿ ಚುನಾವಣೆ ನಡೆಸಿದ್ದೇನೆ, ಗೆಲ್ಲುವ ವಿಶ್ವಾಸವಿದೆ ಎಂದು ನೈಋತ್ಯ ಪದವೀಧರ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಎಸ್ ಪಿ ದಿನೇಶ್ ಹೇಳಿದರು. ಅವರು ಇಂದು ವಿನೋಬನಗರ ಡಿವಿಎಸ್ ಶಾಲೆಯಲ್ಲಿ ಮತದಾನ ಮಾಡಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಎಲ್ಲ ಕಡೆ ಅಭೂತಪೂರ್ವ ಬೆಂಬಲ ಸಿಕ್ಕಿದೆ. ಕಾರ್ಯಕರ್ತರ ಅಭಿಲಾಷೆಯಂತೆ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಎಲ್ಲರ ವಿಶ್ವಾಸ ಕಂಡು ಸಂತೋಷವಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಮತದಾರರು ನನ್ನ ಕೈ ಹಿಡಿಯಲಿ ಎಂದಿದ್ದಾರೆ. ಇದು ನನ್ನ ಗೆಲುವು ಖಚಿತ ಎಂದರು. ಎರಡು ಬಾರಿ ಸ್ಪರ್ಧೆ ಮಾಡಿದ್ದರಿಂದ ಮತದಾರರ ಪರಿಚಯ ಹೆಚ್ಚಾಗಿದೆ. ಆತ್ಮಸ್ಥೈರ್ಯ ಕೂಡ ಹೆಚ್ಚಿದೆ. ತಾವು ಗೆದ್ದರೆ ಪದವೀಧರ ಸಮಸ್ಯೆಯನ್ನು ಪ್ರಾಮಾಣಿಕವಾಗಿ ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಒಂದು ಸರಿ ಹೇಳಿ ಸರ್. ಸರ್, ತಾವು ಕೊನೆಗೂ ಮಂಡ್ಯ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರಿ, ಏನು ವಿಶ್ವಾಸ ಇದೆ?
ಸ್ವತಂತ್ರ ನೀವೇ ಬಿಟ್ಟಿದ್ದೀರಿ, ನಿಮಗೆ ಗೊತ್ತಿದೆ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಹೇಳಿ. ಈಗ ಚುನಾವಣೆಯ ದಿನ ಇವತ್ತು ಎಲ್ಲ ಮ ಪದವೀಧರರು ಕೂಡ ಇನ್ನೂ ಸಂಜೆ ನಾಲ್ಕು ಗಂಟೆವರೆಗೆ ಮತದಾನವನ್ನು ಮಾಡ್ತಕ್ಕಂಥ ಒಂದು ಆ, ಸಂದರ್ಭ ಇದೆ. ಎಲ್ಲರೂ ಕೂಡ ನನ್ನ ಪರವಾಗಿ ನೀವು ಮತವನ್ನು ಚಲಾಯಿಸಿ. ಇದು ಹಣಬಲವೋ ಜನಬಲವೋ ಅನ್ನತಕ್ಕಂತಹ ನಿಟ್ಟಿನಲ್ಲಿ ಚುನಾವಣೆ ನಡೀತಾ ಇದೆ. ಹಣಬಲವನ್ನು ತಿರಸ್ಕರಿಸಿ ಜನಬಲ ಇರ್ತಕ್ಕಂತಹ ವ್ಯಕ್ತಿಗೆ ಪುರಸ್ಕರಿಸಿ ನನ್ನ ಹೆಸರಿನ ಮುಂದೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಬೇಕು ಅಂತೇಳಿ ಕೋರ್ತೀನಿ.